ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನೀವು ಒಂದು ಉಚಿತವಾಗಿರುತ್ತೆ, ಅದೇನಪ್ಪ ಅಂತೇಳಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಬೇಕಾಗುವ ವಿಡಿಯೋಗಳ ಬಗ್ಗೆ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಇವತ್ತು ನಾನು ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತೇಳಿದ್ರೆ, ನಿಮ್ಮ ವಾಟ್ಸಪ್ಪು ಹ್ಯಾಕ್ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳಿ. ಯಾವ ಕಾರಣಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಅಂದರೆ, ನನ್ನ ವಾಟ್ಸಪ್ ಇದ್ದಿದ್ದು ಯಾಕೆ ಹಿಂಗಾಗಿತ್ತು ನನಗೆ ಗೊತ್ತಿಲ್ಲ. ನಾನು ಚಾರ್ಜಿಗೆ ಹಾಕಿದ ಜಾಗದಲ್ಲಿ ನನ್ನ ಫೋನ್ ಪಾಸ್ವರ್ಡ್ ಗೊತ್ತಿರುತ್ತೆ ಕೆಲವರಿಗೆ, ಅದನ್ನು ಬಳಸ್ಕೊಂಡು ನನಗೆ ಬರುವಂತಹ ಮೆಸೇಜ್ಗಳೆಲ್ಲ ಅವರಿಗೂ ಸಹ ಹೋಗ್ತಾ ಇತ್ತು. ಇದು ನನಗೆ ಗೊತ್ತಿರಲಿಲ್ಲ, ಯಾವುದೋ ಕಾರಣಕ್ಕೆ ಏನೋ ಓಪನ್ ಮಾಡ್ಬೇಕಾದ್ರೆ ಇಲ್ಲಿ ಗೊತ್ತಾಯಿತು. ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಇವತ್ತೇ ನೀವು ಹೋಗಿ ನಿಮ್ಮ ಚಾನಲ್ ಮೇಲೆ ನಿಮ್ಮ ವಾಟ್ಸಪ್ಪಲ್ಲಿ ಚೆಕ್ ಮಾಡಿ. ಯಾವ ರೀತಿ ಚೆಕ್ ಮಾಡಬೇಕಪ್ಪ ಅಂತೇಳಿ ನಾನು ಇವತ್ತು ನಿಮಗೆ ಹೇಳ್ತಾ ಇದ್ದೀನಿ. ಬನ್ನಿ, ನಾನು ಹೇಳಿದ ರೀತಿ ಫಾಲೋ ಅಪ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಬರುವ ಮೆಸೇಜ್ಗಳು ಸಹ ಅವರಿಗೆ ಹೋಗುತ್ತೆ, ನಿಮಗೆ ಬರೋ ಫೋಟೋ, ಗ್ಯಾಲರಿ ಡೀಟೇಲ್ಸು ಎಲ್ಲ ಅವರಿಗೆ ಹೋಗ್ತಾ ಇರುತ್ತೆ. ಅದ ಕಾರಣಕ್ಕಾಗಿ ನೀವು ಇವತ್ತು ಚೆಕ್ ಮಾಡ್ಕೊಳ್ಳಿ ಈಗೇನೆ. ಈಗ ಯಾವ ರೀತಿ ಅಂತ ಹೇಳ್ತೀನಿ, ಆ ರೀತಿ ಫಾಲೋ ಅಪ್ ಮಾಡಿ. ನೀವು ಫಸ್ಟು ನಿಮ್ಮ ವಾಟ್ಸಪ್ಪನ್ನು ಓಪನ್ ಮಾಡ್ಕೊಳ್ಳಿ. ನಿಮ್ಮ ವಾಟ್ಸಪ್ಪನ್ನು ಓಪನ್ ಮಾಡ್ಕೊಂಡ್ಮೇಲೆ ಇಲ್ಲಿ ನಿಮಗೆ ಮೂರು ಡಾಟ್ ಕಾಣ್ತಾ ಇದೆಯಲ್ಲ, ಈ ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಸೆಟ್ಟಿಂಗ್ ಬರುತ್ತೆ. ಸೆಟ್ಟಿಂಗ್ ಮೇಲೆ ಹೋಗಿ ಕ್ಲಿಕ್ ಮಾಡಿ. ಚಾರ್ಟ್ ಅಂತ ಇದೆ ನೋಡಿ, ಸಾರಿ ಚಾರ್ಟ್ಸ್ ಅಂತ ಇದೆ. ಈ ಚಾರ್ಟ್ಸ್ ಮೇಲೆ ಕ್ಲಿಕ್ ಮಾಡಿ. ಚಾರ್ಟ್ಸ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಚಾರ್ಟ್ ಬ್ಯಾಕಪ್ ಅಂತ ಇದೆ. ಈ ಚಾರ್ಟ್ ಬ್ಯಾಕಪ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಗೂಗಲ್ ಅಕೌಂಟಲ್ಲಿ ನೋಡಿ, ನಿಮ್ಮದೇ ಇಮೇಲ್ ID ಇದೆಯೋ ಇಲ್ವೋ ಅಂತ ನೋಡ್ಕೊಳ್ಳಿ. ಅಕಸ್ಮಾತ್ ನಿಮ್ಮ ಇಮೇಲ್ ID ಇಲ್ಲದೆ ಬೇರೆ ಯಾವುದೋ ವ್ಯಕ್ತಿಯ ಇಮೇಲ್ ID ಇತ್ತು ಅಂದರೆ ಖಂಡಿತವಾಗ್ಲೂ ನಿಮ್ಮ ಚಾನಲ್ಲು ಯಾಕೆ, ಸಾರಿ, ನಿಮ್ಮ ವಾಟ್ಸಪ್ಪು ಯಾಕಾಗಿದೆ ಅಂತ. ಇನ್ನೊಂದು ಮೆಥಡ್ ಏನಪ್ಪ ಅಂತ ಹೇಳಿದ್ರೆ ಹೇಳ್ತೀನಿ ನೋಡಿ. ಎಲ್ಲ ಪೂರ್ತಿ ಬ್ಯಾಕ್ ಬನ್ನಿ, ಮತ್ತೆ ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ ಲಿಂಕ್ಡ್ ಡಿವೈಸ್ ಅಂತ ಇದೆ. ಲಿಂಕ್ಡ್ ಡಿವೈಸ್ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಅದ್ರ ಮೇಲೆ ಲಿಂಕ್ ಡಿವೈಸ್ ಅಂತ ಓಪನ್ ಮಾಡಿ. ಲಿಂಕ್ ಡಿವೈಸ್ ಓಪನ್ ಮಾಡಿದರೆ ನಿಮಗೆ ಸ್ಕ್ಯಾನರ್ ಓಪನ್ ಆಗಬೇಕು. ಆ ಸ್ಕ್ಯಾನರ್ ಓಪನ್ ಆಗಲಿಲ್ಲ ಅಂದರೆ ನಿಮ್ಮ ಚಾನಲ್ಲು ಯಾಕಾಗಿದೆ ಅರ್ಥ. ಈ ಎಲ್ಲ ವಿಷಯಗಳನ್ನ ನೀವು ತಿಳ್ಕೊಂಡ್ರೆ ನಿಮ್ಮ ವಾಟ್ಸಪ್ಪಲ್ಲಿ ಬರುವ ಡೀಟೇಲ್ಸು ಲೀಕ್ ಆಗಲ್ಲ. ಇಲ್ಲದೆ ಹೋದರೆ ಲೀಕ್ ಆಗಿ ಸಮಸ್ಯೆ ಆಗೋದಂತೂ ಗ್ಯಾರಂಟಿ. ಯಾಕೆಂದರೆ ವಾಟ್ಸಪ್ನ ದಿನನಿತ್ಯ ಬಳಸ್ತಾನೆ ಇರ್ತೀವಿ ನಾವು, ಮುಖ್ಯವಾದ ಅಂಶಗಳನ್ನು ಶೇರ್ ಮಾಡ್ತಾನೆ ಇರ್ತೀವಿ, ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಶೇರ್ ಮಾಡ್ತಾ ಇರ್ತೀವಿ.
ಆದರೆ ಈ ಥರ ಆಗ್ಬಿಟ್ರೆ ನಮ್ಮ ಪರ್ಸ್ನಲ್ ಡಾಟಾ ಎಲ್ಲ ಬೇರೆಯವರು ಕಾಪಿ ಮಾಡಿಕೊಂಡು ಪೇಸ್ಟ್ ಮಾಡಿಕೊಂಡು ನಿಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡುವ ಸಮಯ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದೀನಿ, ಇವತ್ತೇ ಚೆಕ್ ಮಾಡಿಕೊಂಡು ಆ ಥರ ಇತ್ತು ಅಂತ ಹೇಳಿದ್ರೆ ಸ್ವಲ್ಪ ತಿದ್ದುಪಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಯಾವ ರೀತಿ ವಿಡಿಯೋ ಬೇಕೋ ಅದ್ರ ಬಗ್ಗೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.